Hello friends, welcome to KANAMADI I A S and K A S YouTube channel. ನೋಡಿ, ಮತ್ತೊಂದು ಕರೆಂಟ್ ಅಫೇರ್ಸ್ ಇಶ್ಯೂನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಮನರಂಜನೆ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತೈದು ಮುಂಬೈನಲ್ಲಿ ಪ್ರಾರಂಭ ಆಗಿದೆ ನಿನ್ನೆಯಿಂದ ಆ್ಯಂಡ್ ನಾಲ್ಕು ದಿನಗಳವರೆಗೆ ಈ ಸಮಿಟ್ ನಡೀತಾ ಇದೆ. ಇದನ್ನು ಇಂಗ್ಲೀಷ್ನಲ್ಲಿ ಶಾರ್ಟ್ ಫಾರ್ಮಲ್ಲಿ ವೇವ್ಸ್ ಅಂತ ಕರೀತಾರೆ. It means World Audio Visual and Entertainment Summit ಅಂತ ಇದಕ್ಕೆ ಕರೀತಾರೆ. ಇದು ಭಾರತಕ್ಕೆ ತುಂಬ ಅವಶ್ಯಕವಾಗಿತ್ತು ಫ್ರೆಂಡ್ಸ್. ಡೆಫಿನೆಟ್ಲಿ ಇವತ್ತು ನಮ್ಮ ದೇಶಕ್ಕೆ ಯಾರು ಜಾಬ್ ಕೇಳ್ತಿದ್ದಾರೆ ಅಂಥವ್ರ ಅವಶ್ಯಕತೆ ಇಲ್ಲ, ಆದರೆ ಯಾರು ಜಾಬ್ ಕ್ರಿಯೇಟ್ ಮಾಡ್ತಾರೆ ಅಂಥವ್ರ ಅವಶ್ಯಕತೆ ಇದೆ. And particularly this you know audio and visual industry which is booming in India, not only India, entire world. Okay, so ಇದಕ್ಕೆ orange economy, what is orange economy? Orange economy ಅಂತ ಕರೀತಾರೆ. ಹಂಗಂದ್ರೆ ಏನು? ನಿಮ್ಮ ಎಕ್ಸಾಮ್ಗೆ orange economy is very very important. ಕಿತ್ತಳೆ ಆರ್ಥಿಕತೆ ಅಂದರೆ ಏನು, ಇದರ ಮೀನಿಂಗು ನಿಮಗೆ ಗೊತ್ತಾಗಬೇಕಾಗುತ್ತೆ. ಆ್ಯಂಡ್ let start. ಇದರ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಾನು ನಿಮಗೆ ಕೊಡ್ತೀನಿ. ಇದರಿಂದ ಏನು ಉಪಯೋಗ ಆಗುತ್ತೆ, ಎದಕ್ಕೆ ಮಾಡಿದ್ದಾರೆ ಆ್ಯಂಡ್ ಹೇಗೆ ಇದು ಮುಂದುವರಿಯುತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. First and foremost thing, first comes first, orange economy ಅಂದರೆ ಏನು? ಏನು ಹಿಂಗಂದರೆ, I will tell you both medium guys, Kannada medium, English ಮೀಡಿಯಮಲ್ಲೂ ಕೂಡ ಹೇಳ್ತೀನಿ. ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಕೇಳಿ, ಅಂದರೆ ಮಾತ್ರ ಎರಡು ಮೀಡಿಯಮ್ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ. Okay, orange economy also known as creative economy. Okay, orange economy ಅಂದರೂ ಒಂದೇ, ಕ್ರಿಯೇಟಿವ್ ಎಕನಾಮಿ ಅಂದರೂ ಒಂದೇ. This is also called creative economy. Refers to ಹಿಂಗಂದರೆ economic activities rooted in creativity. ಆರ್ಥಿಕ ಒಂದು ಚಟುವಟಿಕೆಗಳು ಕ್ರಿಯೇಟಿವಿಟಿ, ಸೃಜನಶೀಲತೆ ಮೇಲೆ ಪ್ರಾರಂಭ ಆಗಿದ್ದನ್ನು ನಾವೇನಂತ ಕರಿತೀವಿ? This orange economy ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಕಲ್ಚರ್ ನೋಡಿ, ವಿಭ ವಿಭೂತಿಯನ್ನು ಹಚ್ಚೋದನ್ನು ಡಿಫ್ರೆಂಟ್ ಡಿಫ್ರೆಂಟಾಗಿ ವಿಭೂತಿಯನ್ನು ಹಚ್ಚೋದಾಗಿರ್ಬೋದು, ಅದನ್ನು ವಿಜುವಲ್ ಮೂಲಕ ತೋರಿಸಿ ಆಡಿಯನ್ಸ್ಗೆ ಅದನ್ನು ಪರಿಚಯ ಮಾಡೋದಾಗಿರ್ಬೋದು. ಇನೋವೇಷನ್, ಓಕೆ, ಹೊಸತನವನ್ನು ತರೋದು ನಮ್ಮ ಸಂಸ್ಕೃತಿ, ನಮ್ಮ ಒಂದು ಟ್ರೆಡಿಷನ್, ಕಲ್ಚರ್ ಟ್ರೆಡಿಷನಲ್ಲಿ ಹೊಸ ಹೊಸದನ್ನು ತೋರಿಸೋದಾಗಿರ್ಬೋದು. It encompasses industries like art, music, film, fashion, cultural tourism. ನೋಡಿ, ಕಲ್ಚರಲ್ ಟೂರಿಸಮ್ ನಮ್ಮ ಒಂದು ರೀಜನಲ್ಲಿ ಇರುವಂಥ ಬಟ್ಟೆಗಳನ್ನು ಹಾಕ್ಕೊಂಡು ಟೂರಿಸ್ಟ್ ಅಡ್ಡಾಡಬೇಕು ಅಂತ. ಫಾರ್ ಎಕ್ಸಾಂಪಲ್ ಲುಂಗಿನೇ ಹಾಕೋಬೇಕು, ಶರ್ಟೇ ಹಾಕೋಬೇಕು. And designs which rely on intellectual property and creative outputs. ಹೊಸ ಹೊಸದು ಸೃಜನಶೀಲತೆ ಮೂಲಕ ನಡೆಯುವಂಥ ಆರ್ಥಿಕತೆಗೆ ಹೊಸದನ್ನು ಕ್ರಿಯೇಟ್ ಮಾಡಿ ಹೊಸದನ್ನು ಸೃಷ್ಟಿ ಮಾಡಿ ಆ ಆರ್ಥಿಕತೆಗೆ ಉಪಯೋಗ ಆಗುವುದನ್ನು ನಾವು ಆರೆಂಜ್ ಎಕನಾಮಿ ಅಂತ ಕರಿತೀವಿ. Economic growth and job creation, ಇದರಿಂದ ಎಕನಾಮಿಕ್ ಗ್ರೋತು ಆಗುತ್ತೆ, ಜಾಬ್ ಕ್ರಿಯೇಷನು ಆಗುತ್ತೆ. In terms of orange in terms of orange is used to symbolise creativity and innovation. Just like red is used for danger, red is even used for love as well. Okay, so ಹಾಗೇನೆ orange is used for creativity and innovation. I hope ನಿಮಗೆ ಇದು ಕ್ಲಿಯರ್ ಆಗಿದೆ ಅಂತ. ಆ್ಯಂಡ್ ಕನ್ನಡದೊಳಗೆ ಕಿತ್ತಳೆ ಆರ್ಥಿಕತೆ ಎಂದರೇನು ಅಂತ ಏನಿದೆ ಪ್ರಶ್ನೆ, ಇದಕ್ಕೆ ಸೃಜನಾತ್ಮಕ ಆರ್ಥಿಕತೆ ಅಂತಲೂ ಕೂಡ ಕರೀತಾರೆ. ಕಿತ್ತಳೆ ಆರ್ಥಿಕತೆಯು ಸೃಜನಶೀಲತೆ, ಸಂಸ್ಕೃತಿ ಮತ್ತು ನಾವೀನ್ಯತೆಯನ್ನು ಆಧರಿಸಿದ ಆರ್ಥಿಕ ಚಟುವಟಿಕೆಗಳನ್ನು ಸೂಚಿಸುತ್ತದೆ. Very important, you can write it down. ಇದು ಕಲೆ, ಸಂಗೀತ, ಚಲನಚಿತ್ರ, ಫ್ಯಾಷನ್, ಸಾಂಸ್ಕೃತಿಕ ಪ್ರವಾಸೋದ್ಯಮ ಮತ್ತು ವಿನ್ಯಾಸದಂತಹ ಕೈಗಾರಿಕೆಗಳನ್ನು ಒಳಗೊಂಡಿರ್ತದೆ. ಅದನ್ನು ಪ್ರಮೋಟ್ ಕೂಡ ಮಾಡ್ತದೆ. ಇದು ಆರ್ಥಿಕ ಬೆಳವಣಿಗೆಗೆ ಮತ್ತು ಉದ್ಯೋಗ ಸೃಷ್ಟಿಗೆ ಭೌತಿಕ ಆಸ್ತಿ, ವೆರಿ ಇಂಪಾರ್ಟೆಂಟ್, <clears throat> ಮತ್ತು ಸೃಜನಶೀಲ ಉತ್ಪನ್ನಗಳನ್ನು ಅವಲಂಬಿಸಿದೆ. ಓಕೆ, ಕಿತ್ತಳೆ ಎಂಬ ಪದವನ್ನು ಸೃಜನಶೀಲತೆ ಮತ್ತು ನಾವೀನ್ಯತೆಯ ಸಂಕೇತವನ್ನಾಗಿ ಬಳಸಲಾಗುತ್ತದೆ. ಅರ್ಥ ಆಯ್ತಾ? Okay, this is what Kannada friends. Next, ಮುಂಬೈನಲ್ಲಿ ನಡೀತಾ ಇರುವಂಥ ಈ ಒಂದು ಸಭೆಯಲ್ಲಿ, ಶೃಂಗಸಭೆಯನ್ನ ಮೋದಿಜಿ ಉದ್ಘಾಟಿಸಿ ಭಾಷಣ ಮಾಡಿದ್ದಾರೆ. ಅಂಡ್ ಎಲ್ಲ South Indian and North Indian, Bollywood, all the actor and actors are present here. Okay, ಭಾರತದ ಮೊದಲ ವಿಶ್ವ ಆಡಿಯೋ ದೃಶ್ಯ ಮತ್ತು ಮನರಂಜನಾ ಶೃಂಗಸಭೆ ಇದಾಗಿತ್ತು. ಇದರ ಫುಲ್ ಫಾರ್ಮ್ಸ್ನು ಕೂಡ ನೆನಪಿಟ್ಕೊಳ್ರಿ, ಮುಂಬರುವಂಥ ಎಕ್ಸಾಮಲ್ಲಿ ಕೇಳ್ಬೋದು. World Audio Visual and Entertainment Summit ಅಂತ ಇದಕ್ಕೆ ಕರಿತೀವಿ. ಡಿಜಿಟಲ್ ಆವಿಷ್ಕಾರಗಳನ್ನು ಪ್ರಮೋಟ್ ಮಾಡಲಿಕ್ಕೆ, ಡಿಜಿಟಲ್ ಡಿಜಿಟಲ್ ಏನು ಅಫಿಷಿಯಲಿ ಡಿಜಿಟೈಸೇಷನ್ನ ಇನ್ಕ್ರೀಸ್ ಮಾಡಲಿಕ್ಕೆ, ಓಕೆ, <clears throat> ಮತ್ತು ಈ ಕಂಟೆಂಟ್ ಕ್ರಿಯೇಟರ್ಸ್ ಅಂತ ಏನಿದ್ದಾರೆ, <clears throat> ಹೊಸ ನಾವೀನ್ಯತಾ ಕ್ರಿಯೇಟರ್ಸ್ ಅಂತ ಏನಿದ್ದಾರೆ, ರಚನಾಕಾರರು ಅಂತ ಏನಿದ್ದಾರೆ, ಸಾಮಾಜಿಕ ಮಾಧ್ಯಮ ಪ್ರಭಾವಿಗಳು ಅಂತ ಏನಿದ್ದಾರೆ, ಸೋಷಿಯಲ್ ಇನ್ಫ್ಲುಯೆನ್ಸರ್ಸ್, ಯೂಟ್ಯೂಬರ್ಸ್ ಆಗಿರ್ಬೋದು, so many social media stars. Okay, ಭಾರತದ ಮಾಧ್ಯಮ ಮತ್ತು ಮನರಂಜನಾ ಉದ್ಯಮವನ್ನು ಉತ್ತೇಜಿಸುವ ವೇದಿಕೆಯಾಗಿ ಈ ಒಂದು ಸ್ಥಾನವನ್ನು ನೀಡಲಾಗಿತ್ತು. ಆ್ಯಂಡ್ ಈ ಒಂದು ಸಮಿಟನ್ನು ಮಾಡಲಾಗಿದೆ. ಇದನ್ನು ಉದ್ಘಾಟಿಸಿದ್ದು ಪ್ರಧಾನಿ ಮೋದಿ ಮೋದಿಯವರು. ನಾಲ್ಕು ದಿನಗಳ ಕಾಲ ಈ ಕಾರ್ಯಕ್ರಮ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತೈದು ಮೇ ಅಲ್ಲಿ ಇದು ಪ್ರಾರಂಭ ಆಗಿದ್ದು, ತೊಂಬತ್ತಕ್ಕೂ ಹೆಚ್ಚು ದೇಶಗಳಿಂದ ಇಲ್ಲಿ ಜಾಸ್ತಿ ಜನ ಭಾಗ್ಯ ಭಾಗವಹಿಸಿದ್ದಾರೆ. ತೊಂಬತ್ತಕ್ಕೂ ಹೆಚ್ಚು ಜನ ದೇಶಗಳ ಜನರು ಭಾಗವಹಿಸಿದ್ದು ಕೂಡ ಒಂದು ಸಂತಸ ಸಂಗತಿ. ಇದರಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಪ್ರತಿನಿಧಿಗಳು ಇರೋದನ್ನು ಕಾಣ್ತೀವಿ. ಒಂದು ಸಾವಿರ ಸೃಷ್ಟಿಕರ್ತರು, ತ್ರೀ ಹಂಡ್ರೆಡ್ ಪ್ಲಸ್ ಕಂಪನಿಗಳು ಮತ್ತು ತ್ರೀ ಫಿಫ್ಟಿ ಪ್ಲಸ್ ಏನು ಸ್ಟಾರ್ಟಪ್ ಆ್ಯಪ್ಗಳು ಕೂಡ ಇಲ್ಲಿ ಭಾಗವಹಿಸಲಿವೆ. ಆ್ಯಂಡ್ this shows that ನಮ್ಮ ದೇಶ ಈ ಒಂದು ಟೆಕ್ನಾಲಜಿಕಲ್ ಬೂಮ್ ಆಗ್ತಾ ಇದೆ. ನಮ್ಮ ನಮ್ಮ ಆರ್ಥಿಕತೆಯಲ್ಲಿ ತಂತ್ರಜ್ಞಾನದ ಅಳವಡಿಕೆ ಹೆಚ್ಚುತ್ತಾ ಇದೆ ವರ್ಷದಿಂದ ವರ್ಷಕ್ಕೆ ಎಲ್ಲದರೊಳಗೂ. ಅದರೊಳಗೂ entertainment in entertainment industry we cannot deny entertainment. ಇಷ್ಟು ಪಾಪ್ಯುಲೇಷನ್ ಇರೋದು ಎಲ್ಲರಿಗೂ ಕೂಡ ಎಂಟರ್ಟೈನ್ಮೆಂಟ್ ಬೇಕು. ಇವತ್ತು ಯೂಟ್ಯೂಬ್ ಚಾನಲ್ನ ರನ್ ಮಾಡ್ತಾ ಇರುವಂಥ ಅದೆಷ್ಟೋ comedians, I am so happy for them. ಆ ಥರ ಕಾಮಿಡಿ ವಿಡಿಯೋಗಳನ್ನು ಮಾಡುವಂಥವ್ರು ಲಕ್ಷಾಂತರ ರೂಪಾಯಿ ಅರ್ನ್ ಮಾಡ್ತಿದ್ದಾರೆ. ಬರೀ ತಾವು ಮಾತ್ರ ಲಕ್ಷಾಂತರ ರೂಪಾಯಿ ಅರ್ನ್ ಮಾಡ್ತಾ ಇಲ್ಲ, ಈವನ್ ಸರ್ಕಾರಕ್ಕೂ ಕೂಡ ಅದರಿಂದ ಟ್ಯಾಕ್ಸ್ ಹೋಗುತ್ತೆ, ಜನರಿಗೂ ಕೂಡ ಮನೋರಂಜನೆಯನ್ನು ಕೊಡ್ತಾ ಇರುವಂಥ ಅವ್ರಿಗೆಲ್ಲರಿಗೂ ಕೂಡ ಅವರೆಲ್ಲರೂ ಕೂಡ ನಿಜವಾಗ್ಲೂ ಗ್ರೇಟ್ ಗೈಸ್. ಆ್ಯಂಡ್ ಎಂಟರ್ಟೈನ್ಮೆಂಟ್ ಮಾಡೋದು ಅಷ್ಟು ಈಸಿ ಅಲ್ಲ, and these people are succeeded. And ಈ ಶೃಂಗಸಭೆಯಲ್ಲಿ ನಲವತ್ತೆರಡು ಪೂರ್ಣಾವಧಿ ಅಧಿವೇಶನಗಳು ನಡೀತಿದ್ದಾವೆ, ತರ್ಟಿ ನೈನ್ ಬ್ರೇಕ್ಔಟ್ಗಳ ಅಧಿವೇಶನಗಳು ನಡೀತಾ ಇದ್ದಾವೆ, ಇವೆಲ್ಲವೂ ಕೂಡ ಪ್ರಸಾರ ಕೂಡ ಆಗ್ತಿದ್ದಾವೆ. ಆ್ಯಂಡ್ ಈವನ್ ಅನಿಮೇಷನ್ ಆಗಿರ್ಬೋದು, ವಿಜುವಲ್ಸ್ ಆಗಿರ್ಬೋದು, gaming. See today kids are very crazy about games, comics, okay, very important. See Kapil Sharma show, how in India it become has become a famous. And ವಿಸ್ತೃತ ರಿಯಾಲಿಟಿ ಶೋಗಳಾಗಿರ್ಬೋದು. Yes, of course there is a freedom of speech and expression, reasonable restriction. ಈ ರಿಯಾಲಿಟಿ ಶೋಗಳಿಂದ ಬಹಳಷ್ಟು ಕಾಂಟ್ರವರ್ಸಿ ಆಗ್ತಿದ್ದಾವೆ because of some idiotic people. Okay, ಅವರು ಬೇಕಾದರೆ ಏನು ಬೇಕಾದರೂ ಮಾತಾಡಿದರೆ ಅವ್ರಿಗೆ ಸಮಸ್ಯೆ ಇಲ್ಲ, ಅವ್ರ ಮನೆಯೊಳಗೆ ಏನು ಮಾತಾಡಿದ್ರು ಸಮಸ್ಯೆ ಇಲ್ಲ. ಆದರೆ ಸೋಷಿಯಲ್ ಮೀಡಿಯಾ ಒಳಗೆ ಮೀಡಿಯಾ ಒಳಗೆ ಬೇರೆ ಯಾರಾದರೂ ಮಾತಾಡಿದರೆ ಪ್ರಾಬ್ಲಮ್ ಆಗುತ್ತೆ. ಚಲನಚಿತ್ರಗಳು, ನಮ್ಮ ಬಾಲಿವುಡ್ ಮೂವಿಗಳು, if you ask me for the last two years Bollywood movies, okay, last Covid ಆದಮೇಲೆ ಬಾಲಿ ಬಾಲಿವುಡ್ ಮೂವಿ ಇಂಡಸ್ಟ್ರಿ ಏನಿದೆಯೋ ಅದು ಪಿಕಪ್ ಆಗಿಲ್ಲ guys. And so much of revenue ಬರ್ತಿತ್ತು ಸರ್ಕಾರಕ್ಕೆ, ನಾಲ್ಕು ಸಾವಿರ ಕೋಟಿವರೆಗೂ ರೆವೆನ್ಯೂ ಬರ್ತಿತ್ತು, ಬಟ್ ಅದು ಬರ್ತಾ ಇಲ್ಲ. ಇನೋವೇಟಿವ್ ಚಲನಚಿತ್ರಗಳನ್ನು ಮಾಡ್ತಾ ಇಲ್ಲ. And regional movies are far better than the Bollywood movies, and definitely Bollywood movie, okay, ಒಂದು ಮುಳುಗ್ತಾ ಇರುವಂಥ ಹಡಗ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಡಿಜಿಟಲ್ ಮಾಧ್ಯಮ ಸೇರಿದಂತೆ ವೈವಿಧ್ಯಮಯ ವಲಯಗಳನ್ನು ವ್ಯಾಪಿಸಿರುವ ಮೂವತ್ತೆರಡು ಕ್ಲಸ್ಟರ್ ಕ್ಲಾಸ್ಗಳನ್ನು ಒಳಗೊಂಡಿದೆ. And even government is taking these kind of initiatives. It's really good guys, and we need to create employment. Okay, our youths are not having employment. Okay, ನೋಡಿ ಕೆಲವೊಂದು ಫ್ಯಾಕ್ಟ್ಸ್ನ ಹೇಳ್ತೀನಿ, ಕನ್ನಡ ಇಂಗ್ಲೀಷ್ ಎರಡು ಮೀಡಿಯಮ್ದೊಳಗೆ ಹೇಳ್ತೀನಿ, don't worry. Ahead of this summit, central government ಹೋದ ತಿಂಗಳೇ, last month central government announced one billion fund, one billion dollar fund to give a boost to India's emerging creator economy. Okay, ಒಂದು ಬಿಲಿಯನ್ ಡಾಲರ್ ಹಣವನ್ನು ಈ ಕ್ರಿಯೇಟರ್ಸ್ ಎಕಾನಮಿಗೆ ಏನು ಖರ್ಚು ಮಾಡಬೇಕು ಅಂತ ಗೌರ್ಮೆಂಟ್ ಆಫ್ ಇಂಡಿಯಾ ಅನೌನ್ಸ್ ಮಾಡಿದೆ. A one billion fund will be created for the creators economy, which will be basically for making sure that all our uh, energetic creators using the latest technologies, important guys, latest technologies today. Okay, ನೋಡಿ ಈ ಒಂದು ಕೆ ಜಿ ಎಫ್, ಕನ್ನಡದೊಳಗೆ ಕೆ ಜಿ ಎಫ್ ಮೂವಿ ಏನಿದೆ ಅದರ ಮ್ಯೂಸಿಕ್ ಡೈರೆಕ್ಟರ್, ಓಕೆ, ಸೊ ಯಾರು ಅಂತ ಹೇಳಿ guys, and have a gratitude for him. He is such a innovative person. ಯಾವ ಥರದ ಮ್ಯೂಸಿಕ್ನ ಕ್ರಿಯೇಟ್ ಮಾಡಿದ್ದಾರೆ, ಅದನ್ನು ಇವತ್ತು ಕೇಳಿದರೆ ಮೈ ನೀರೆಳಿಸುತ್ತೆ. ಈ ಟೆಕ್ನಾಲಜಿ, ಓಕೆ, ಟೆಕ್ನಾಲಜಿ ಅಂದಾಗ ನನಗೆ ನೆನಪು ಬಂದಿದ್ದು, ಇವರು ಮೊದಲು ವಿಂಡೋಸಲ್ಲಿ ಮಾತ್ರ ಇದ್ರಂತೆ, ಎಡಿಟಿಂಗ್ ಎಲ್ಲ ಮಾಡ್ಕೋತ ಕೂತಿದ್ರಂತೆ. ಬಟ್ ಅರ್ಜುನ್ ಜನ್ಯ ಬಂದ್ಬಿಟ್ಟು ಅವ್ರಿಗೆ ಮ್ಯಾಕ್ನಲ್ಲಿ ಮಾಡಿ ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಇಫೆಕ್ಟಿವ್ ಚೆನ್ನಾಗಿ ಬರುತ್ತೆ ಅಂತ ಅವರಿಗೆ ಇನಿಷಿಯಲಿ ಪ್ರಮೋಟ್ ಮಾಡಿದ್ದಂತೆ. ಆ್ಯಂಡ್ ನಾವು ಅವರು ತುಂಬ ಫೇಮಸ್ ಆಗಿದ್ದನ್ನು ಕಾಣ್ತೀವಿ, ತುಂಬ ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದನ್ನು ಕಾಣ್ತೀವಿ. ಈ ಥರ ಪ್ರಮೋಟ್ ಮಾಡೋದು will be able to get access to the capital and hone their skills, upgrade their productions levels and reach out the global market. Not only in India, our videos and uh, our innovative things should not restrict to India. ನಮ್ಮ ಹತ್ರ ಇರುವಂಥ ಒಂದು ಕ್ರಿಯೇಟಿವಿಟಿನ ಬರೀ ನಮ್ಮ ಫ್ಯಾಮಿಲಿಗೆ, ನಮ್ಮ ಒಂದು ಸೊಸೈಟಿಗೆ ರಿಸ್ಟ್ರಿಕ್ಟ್ ಆಗಿರೋದು ಬೇಡ, ಜಗತ್ತಿಗೆ ತೋರಿಸ್ಬೇಕು ಅಂತ. That's why C global ಲೆವೆಲಲ್ಲಿ ಕೆ ಜಿ ಎಫ್ ರಿಲೀಸ್ ಆಗಿದ್ದರಿಂದನೇ ಕನ್ನಡ ಮೂವಿ ಇಂಡಸ್ಟ್ರಿ ಅಂತ ಗೊತ್ತಾಗಿದ್ದು, ಕನ್ನಡ ಮೂವಿ ಒಂದು ಆ ಥರ ಹಿಟ್ ಆಗಿದ್ದು. Like that we need to globalise these things, because ಈ ಬೇರೆ ದೇಶದವ್ರು ನಾವು ನೋಡ್ತಿದ್ದೀವಲ್ಲ, ನಮ್ಮ ನಮ್ಮದು ಯಾಕೆ ಅವ್ರು ನೋಡಬಾರ್ದು, ನೋಡೋ ಹಾಗೆ ಮಾಡಬೇಕು. Because it can be created in different languages with the help of technology. Union Information and Broadcasting Minister Ashwini Vaishnav, okay, he said that we are going to even start one institute also, creators, okay, institute in India. ಆ ಥರ ಒಂದು ಇನ್ಸ್ಟಿಟ್ಯೂಟ್ನ ಪ್ರಾರಂಭ ಮಾಡಿ ಅದಕ್ಕೆ ಸಪ್ರೇಟ್ ಅಲೋಕೇಶನ್ ಮಾಡಿ ಕೂಡ ನಾವು ಇದನ್ನು ಪ್ರಮೋಟ್ ಮಾಡ್ತೀವಿ ಅಂತ ಹೇಳಿದರೆ, what else you want guys? Okay, Jio World ಸೆಂಟರ್ನಲ್ಲಿ ಈ ಜಾಗತಿಕ ಶ್ರವಣ ಮತ್ತು ದೃಶ್ಯ ಮನರಂಜನೆ ಶೃಂಗಸಭೆ, ಓಕೆ, ಯಾರಿಗಾದ್ರು ಕನ್ನಡದೊಳಗೆ ಬೇಕು ಅಂದರೆ ಇದಕ್ಕೆ ಜಾಗತಿಕ ಶ್ರವಣ ದೃಶ್ಯ ಮನರಂಜನೆ ಶೃಂಗಸಭೆ ಅಂತ ಕರಿತೀವಿ. ಅದನ್ನು ಗುರುವಾರ ಪ್ರಾರಂಭ ಮಾಡಲಾಗಿದೆ. ನೋಡಿ, ತಂತ್ರಜ್ಞಾನ ಈಗ ಬದುಕಿನಲ್ಲಿ ಹಾಸುಹೊಕ್ಕಾಗಿದೆ. ಸೊ ಹಾಗೆಂದು ಮನುಷ್ಯರನ್ನ ರೋಬೋಟ್ಗಳನ್ನಾಗಿ ಮಾಡುವುದು, ಮನುಷ್ಯರಲ್ಲಿ ಇನ್ನಷ್ಟು ಮಾನವೀಯ ಅಂಶವನ್ನು ಬಿತ್ತುವ ಅವಶ್ಯಕತೆ ಇದೆ ಅಂತ ಪ್ರೈಮ್ ಮಿನಿಸ್ಟರ್ ಹೇಳಿದ್ದಾರೆ. ಎಸ್, ಸ್ಲೋಲಿ ಸ್ಲೋಲಿ ಓಲ್ಡನ್ ಡೇಸ್ ಒಳಗೆ ಭಯ ಇತ್ತಂತೆ ಮನುಷ್ಯರೆಲ್ಲರೂ ಸ್ಲೇವ್ ಆಗ್ಬೋದು ಅಂತ. But modern fear is that ಮನುಷ್ಯರೆಲ್ಲರೂ ರೋಬೋಟ್ ಆದರೆ ಏನು ಮಾಡೋದು ಅನ್ನುವಂಥ ಭಯ ನಮ್ಮನ್ನೆಲ್ಲನೂ ಎಲ್ಲರನ್ನೂ ಕೂಡ ಕಾಡ್ತಾ ಇರುವಂಥದ್ದು ಅನ್ನೋದನ್ನು ನೀವು ನೋಡ್ಬೋದು ಫ್ರೆಂಡ್ಸ್. ಭಾರತದ ಖಾನ, ಭಾರತದ ಊಟ ವಿಶ್ವದಲ್ಲೇ ಜನಪ್ರಿಯ ಹೊಂದಿದ ಗಾನ ಹಾಡು ಆಗಿರ್ಬೋದು. ಹೀಗೆ ಜನ ಇನ್ನೂ ಇಷ್ಟು ಜನಪ್ರಿಯತೆ ಆಗಲಿ. ಈವನ್ ಕನ್ನಡದ ಜಾನಪದ ಸಾಂಗ್ಗಳು ನೋಡಿ, ಮೊದಲೆಲ್ಲ ಹಳೆಯ ಸಾಂಗ್ಗಳು ಅಂತ ಕೇಳ್ತಿದ್ರು. ಆದರೆ ಟುಡೇಸ್ ಕಿಡ್ಸ್, ಇವತ್ತಿನ ಯಂಗ್ ಜನ್ರೇಷನ್, ಪರ್ಟಿಕ್ಯುಲರ್ಲಿ ನಾರ್ತ್ ಕರ್ನಾಟಕದಲ್ಲಿ ಈ ಜಾನಪದ ಹಾಡುಗಳು ತುಂಬ ಫೇಮಸ್ ಆಗ್ತಿದ್ದಾವೆ. ಬಟ್ ಪ್ರಾಬ್ಲಮ್ is, ಒಂದೇನೋ ಸಾಂಗ್ನ ಕ್ರಿಯೇಟ್ ಮಾಡ್ತಾರೆ ಅಥವಾ ಅದನ್ನು ಇನೋವೇಟಿವ್ ಆಗಿ ತೋರಿಸ್ತಾರೆ, ಅದು ಆದಮೇಲೆ they disappear. This is a problem. Okay, some YouTubers are there, they are creating contents regularly. Okay, ಅವ್ರು ನೋಡಿ They are earning in lakhs guys, it's very important. ಲಕ್ಷಾಂತರ ಕತೆಗಳು ಕೂಡ ನಮ್ಮಲ್ಲಿದ್ದಾವೆ, ಅದನ್ನೇ ನಾವು ಇನೋವೇಟಿವ್ ಆಗಿ ತೋರಿಸ್ಬೋದು, ಎ ಐ ಯೂಸ್ ಮಾಡಿ ತೋರಿಸ್ಬೋದು. ಓಕೆ, ಪರ್ವತದ ಹಾಡು ಆಗಿರ್ಬೋದು, ನದಿ ನದಿಯ ಗುನುಗಾಗಿರ್ಬೋದು, ಇವುಗಳನ್ನೆಲ್ಲ ಈ ಕಂಟೆಂಟ್ ಕ್ರಿಯೇಟ್ ಮಾಡಿ ಜಗತ್ತಿಗೆ ತೋರಿಸ್ಬೋದು. ಓಕೆ, ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಭಾರತದ ಚಿತ್ರಗಳು ತೆರೆ ಕಾಣ್ತಾ ಇದ್ದಾವೆ. This is the power of soft power of India guys. Okay, soft ಪವರ್ಗೆ ಒಂದು ಉದಾಹರಣೆ ಆಗಿದೆ. ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಯಾವುದಾದ್ರೂ ದೇಶದ ಮೂವಿ ರಿಲೀಸ್ ಆಗ್ತವೆ ಅಂದರೆ that's really great guys. O T T ವೇದಿಕೆ ಬೆಳವಣಿಗೆ ಕೂಡ ಅಲ್ಪಾವಧಿಯಲ್ಲಿ ಹತ್ತು ಪಟ್ಟು ಹೆಚ್ಚಾಗಿದೆ ಅಂತ ಅನ್ ಇವರು ಹೇಳಿದ್ದಾರೆ. That's really great. ಪರದೆ ಚಿಕ್ಕದಾಗುತ್ತದೆ, ಸಾಧ್ಯತೆ ಅಷ್ಟೇ ದೊಡ್ಡದಾಗಿರ್ತದೆ. ಸಿ ನೋಡಿ, ಭಾಳ ಜನ ಇನಿಷಿಯಲಿ ಮೊಬೈಲ್ ಅಲ್ಲಿ ವಿಡಿಯೋ ಮಾಡಬೇಕಾದ್ರೆ ಒಂದು ಚಿಕ್ಕ ಮೊಬೈಲ್ ತೊಗೊಂಡು ವಿಡಿಯೋ ಮಾಡ್ತಿರ್ತಾರೆ. ಓಕೆ, ನಂತರ ಕ್ಯಾಮ್ರಾ ಬರ್ತವೆ, ನಂತರ ಸ್ಟುಡಿಯೋ ಆಗುತ್ತೆ. So many things have changed in their life guys. Okay, ನಿಮಗೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಫಿಸಿಕ್ಸ್ ವಾಲಾ ಅನ್ನುವಂಥ ಒಬ್ಬರು ಈ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ಪಾಠನ ಮಾಡ್ತಾರೆ. ಇವತ್ತು he's a leading leading educator in the field of NEET and J double E exams. Okay, revolution ಮಾಡಿದ್ದನ್ನು ಕಾಣ್ತೀವಿ, ಶಿಕ್ಷಣ ವ್ಯವಸ್ಥೆಯೊಳಗೆ ಕ್ರಾಂತಿಯನ್ನು ತಂದಿದ್ದನ್ನು ಕಾಣ್ತೀವಿ. ಎನಿಮೇಷನ್ ಆ್ಯಂಡ್ ಗ್ರಾಫಿಕ್ ಉದ್ಯಮ, ಇವತ್ತು ಮಕ್ಕಳು ಊಟ ಮಾಡಬೇಕಾದ್ರೂ ಮೊಬೈಲ್ ನೋಡ್ತಿದ್ದಾವೆ, ಅವ್ರಿಗಿರುವಂಥ ಪಾಠಗಳನ್ನೇ ಆ್ಯನಿಮೇಷನ್ ಮೂಲಕ ತೋರಿಸ್ಬೋದು ಆ್ಯಂಡ್ ಇನ್ನೂ ಗಟ್ ಗಟ್ಟಿಯಾದಂಥ ಕಲಿಕೆಗೆ ಪ್ರಮೋಷನ್ ಮಾಡ್ಬೋದು. ಭಾರತದಲ್ಲಿ ನಾಲ್ಕುನೂರು ಕೋಟಿಗೂ ಹೆಚ್ಚು ವಹಿವಾಟಿದೆ, four hundred crore guys. Okay, ಇನ್ನೂ ಹತ್ತು ವರ್ಷಗಳಲ್ಲಿ ಇದು ದುಪ್ಪಟ್ಟಾಗುವಂಥ ಎಲ್ಲ ಸಾಧ್ಯತೆ ಇದೆ. ವೇವ್ಸ್ ಎನ್ನುವುದು ಈ ಶೃಂಗ ಸಂಕ್ಷಿಪ್ತ ಪದವಷ್ಟೇ ಅಲ್ಲ, ಅದು ನಿಜಕ್ಕೂ ಕೂಡ ವೇವ್ಸ್, ಅಲೆಯನ್ನು ಎಬ್ಬಿಸುವಂತಹ ಒಂದು ಚಾನ್ಸಸ್ ಇದೆ, ಅಲೆಯನ್ನು ಎಬ್ಬಿಸುವಂಥ ಒಂದು ಪವರ್ ಇದೆ ಅಂತ ಕೂಡ ಹೇಳಿದ್ದಾರೆ. ಆ್ಯಂಡ್ ಮುಂದೆ ವೇವ್ಸ್ ಪ್ರಶಸ್ತಿಗಳನ್ನು ಕೂಡ ಪ್ರಾರಂಭ ಮಾಡಲಾಗುತ್ತದೆ. ದೇಶದ ಪ್ರತಿಷ್ಠಿತ ಪ್ರಶಸ್ತಿಗಳಾಗಿ ಇವುಗಳನ್ನು ಪರಿಗಣಿಸಲಾಗ್ತದೆ ಅಂತ ಹೇಳ್ಬಿಟ್ಟು ಇದನ್ನು ಪ್ರಮೋಟ್ ಮಾಡ್ತಿದ್ದಾರೆ. ಭಾರತವನ್ನು ಓಕೆ ಆಡಂಬಲ ಮಾಡಬೇಕು ಮಾಡಿಕೊಂಡು ಈ ನೆಲದ ಕತೆಗಳನ್ನು ಕಣ್ಣಿಗೆ ಕಟ್ಟುವಂತೆ ತೋರಿಸಲು ಬನ್ನಿ ಅನ್ನುವಂಥ ಒಂದು ಸ್ಲೋಗನನ್ನು ಕೂಡ ಇಟ್ಕೊಂಡಿದ್ದಾರೆ ಫ್ರೆಂಡ್ಸ್. ಆ್ಯಂಡ್ ಜಾಗತಿಕ ಮಟ್ಟದಲ್ಲಿ ಭಾರತದ ಮನರಂಜನೆ, ಈವನ್ ಹೂಡಿಕೆದಾರರಿಗೂ ಕೂಡ ಅವರು ಇನ್ವಿಟೇಷನ್ ಮಾಡಿದ್ದನ್ನು ಕಾಣ್ತೀವಿ. ಈವನ್ ನೋಡಿ, ಪ್ರತಿ ವರ್ಷ ಏಳು ಸಾವಿರ ಕೋಟಿ ರೂಪಾಯಿ ಭಾರತ ಸರ್ಕಾರಕ್ಕೆ ಯೂಟ್ಯೂಬಿಂದ ರೆವೆನ್ಯೂ ಬರುತ್ತೆ ಅಂದರೆ how much money people are earning guys. Okay, ನೀವು ನೋಡಿ, ಒಂದು ಫ್ಯಾಕ್ಟ್ಸ್ನ ಹೇಳ್ತೀನಿ ನಿಮಗೆ. Influencers riding high on brands. Okay, ನೋಡಿ, about twelve percent of the content creators, ಭಾರತದೊಳಗಿರುವಂಥ ಹನ್ನೆರಡು ಪರ್ಸೆಂಟ್ ಕಂಟೆಂಟ್ ಕ್ರಿಯೇಟರ್ಸ್ ಅಂತ ಏನಿದ್ದಾರೆ ಅವರು ಒಂದು ಲಕ್ಷದಿಂದ ಹತ್ತು ಲಕ್ಷ ರೂಪಾಯಿವರೆಗೆ every month I am talking about. Okay, one one lakh to ten lakh rupees they are earning guys. Okay, according to uh, this economic year report last year, the state of influencer marketing in India, about eighty-six percent of the creators are expected Nearly ten percent hike in income over the next two years. Okay, it is going to be like visual and digital is going to rule the world, guys. And uh, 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 a small kid who started YouTube channel are where uh, you know earning their own money. ಯಾಕೆ ಮಾಡಬಾರ್ದು? Seventy seven percent of the creators reported unspecified incomes. Okay, ಕೆಲವೊಬ್ಬರಿಗೆ I T raid ಮಾಡಿದ್ದಾರೆ. ಯೂಟ್ಯೂಬಿಂದ ಬಂದಿರುವಂಥ ಇನ್ಕಮ್ಮು I T raid ಮಾಡುವಂಥ ಲೆವೆಲ್ಗೆ ಹೋಗ್ತಿದೆ ಅಂದರೆ that's really great, guys. And some some people are having such skills. Growth in the last two years, it, this is really great. Influencer marketing is expected to grow twenty-five percent in twenty twenty-four, reaching its two thousand three hundred forty-four crore, two thousand three hundred forty-four crore uh, and rising three thousand three hundred seventy-five crore by twenty twenty-six. Okay, ವರ್ಷದಿಂದ ವರ್ಷಕ್ಕೆ ಈ ಅರ್ನಿಂಗ್ ಆಗಿರ್ಬೋದು, ಇದರ ರೆವೆನ್ಯೂ ಆಗಿರ್ಬೋದು, ಅಡ್ವರ್ಟೈಸ್ಮೆಂಟ್ಸ್ ಆಗಿರ್ಬೋದು, ಕಂಪನೀಸ್ ಆಗಿರ್ಬೋದು, ಜನಸಂಖ್ಯೆ ಹೆಂಗೆ ಹೆಚ್ಚಿಗೆ ಆಗುತ್ತೆ, ಇವೆಲ್ಲವೂ ಕೂಡ ಹೆಚ್ಚಿಗೆ ಆಗ್ತಿದ್ದಾವೆ. ಸೊ ಇಂಥ ಒಂದು ಎಮರ್ಜಿಂಗ್ ಸಮಯದೊಳಗೆ, ಇಂಥ ಒಂದು ಭಾರತದಲ್ಲಿ ಹುಟ್ಟಿದಂಥ ನಾವು ನೀವೆಲ್ಲರೂ ಕೂಡ ನಿಜವಾಗ್ಲೂ ಲಕ್ಕಿ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಆ್ಯಂಡ್ ಪರ್ಟಿಕ್ಯುಲರ್ಲಿ ನನ್ನ ಒಂದು ಸಿನ್ಸಿಯರ್ ಅಡ್ವೈಸ್ ಇದೆ, ಯಾರ್ಯಾರೆಲ್ಲ ಗರ್ಲ್ಸ್ ಈ ಒಂದು ವಿಡಿಯೋ ನೋಡ್ತೀರಿ, ನೀವು ಹಳ್ಳಿ ಒಳಗೆ ಕೂತವರಾಗಿರಬಹುದು, ನೀವು ಮಾಡುವಂಥ ನಿಮಗೆ ಗೊತ್ತಿರುವಂಥ ಅಡಿಗೆ ವಿಡಿಯೋನ, ಫಾರ್ ಎಕ್ಸಾಂಪಲ್ ರೊಟ್ಟಿ ಮಾಡೋದಾಗಿರ್ಬೋದು, ಈಜಿ ವೇಯಲ್ಲಿ ರೊಟ್ಟಿ ಮಾಡೋದಾಗಿರ್ಬೋದು, ಅಥವಾ ರೊಟ್ಟಿನ ಹರಿದೇ ಇರುವ ಹಾಗೆ ಹೆಂಗೆ ಮಾಡೋದಾಗಿರ್ಬೋದು. ಸೊ ಆ ಥರದ ವಿಡಿಯೋಗಳು ಕೂಡ ನಮಗೆ ಸಿಕ್ಕಾಪಟ್ಟೆ ಅವಶ್ಯಕತೆ ಇದೆ. ಪಲ್ಯ ಹೆಂಗೆ ಮಾಡಬೇಕು ಅನ್ನೋದಾಗಿರ್ಬೋದು. Okay, so you you prepare any dish, okay, and ಅದರದ್ದು ಒಂದು ವಿಡಿಯೋ ಮಾಡಿ ಹಾಕ್ಬೋದು. ನೀವು ಹೌಸ್ ವೈಫ್ ಆಗಿದ್ರೂ ಕೂಡ, ಗೃಹಿಣಿ ಆಗಿದ್ರೂ ಕೂಡ ನೀವು ಕೂಡ ಅರ್ನ್ ಮಾಡ್ಬೋದು. Yes, you you should use your ability. Okay, pocket money ಯಾರು ಹೇಳಿದ್ದಾರೆ ಯುನೋ ಸರ್ಕಾರಿ ಜಾಬ್ ಒಳಗೆ ಹೋದರೆ ಮಾತ್ರ ಗ್ರೇಟ್? ನೋ. ಯಾರು ಹೇಳಿದ್ದಾರೆ ಇವತ್ತಿನ ಡಿಜಿಟಲ್ ವರ್ಲ್ಡಲ್ಲಿ you can do so many things while sitting in home only? And why don't you try, guys? And this is what Wave Summit. ಇದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ ಆದಂಥ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು. ಆ್ಯಂಡ್ ಆರೆಂಜ್ ಎಕನಾಮಿ ಬಗ್ಗೆ ನಾನು ನಿಮಗೆ ಹೇಳಬೇಕಾಗಿತ್ತು. Economics is my favourite subject, guys, and I just love economics. I just want to start economy related videos. I will try my best because I am so busy. ಭಾಳ ಬ್ಯುಸಿ ಇರೋದ್ರಿಂದ ಅದನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ. And please cope up with me. I will tell both Kannada and English medium. ಎರಡೂ ಮೀಡಿಯಮ್ನೊಳಗೂ ಹೇಳ್ತೀನಿ. ಯಾರಾದರೂ ಕನ್ನಡ ಮೀಡಿಯಮ್ನವರಿದ್ದರೆ ಸಮ್ ಟೈಮ್ ಇಂಗ್ಲೀಷ್ ಸರ್ ಜಾಸ್ತಿ ಆಗ್ತಿದೆ ಅಂತ ಅನಿಸ್ಬೋದು. And English is a global language. Please learn it. I am begging you, I am telling you.
Today it's definitely need of the hour is English. Okay, you should know English properly. ನಿಮಗೆ ಗೊತ್ತಿರುವ ಅವಶ್ಯಕತೆ ಇದೆ. ನೀವು ನಾಳೆ ಯಾವುದೇ ಜಾಬ್ ಒಳಗೆ ಹೋಗಲಿ, ಕರ್ನಾಟಕದೊಳಗೆ ಹೋಗಲಿ, ಬೇರೆ ರಾಜ್ಯದೊಳಗೆ ಹೋಗಲಿ, ನಿಮಗೆ ಇಂಗ್ಲೀಷ್ನ ಅವಶ್ಯಕತೆ ಇದೆ. Please try to learn and don't make nonsense comment like Kannada ಒಳಗೆ ಹೇಳ್ರಿ, ಅದು ಮಾಡ್ರಿ ಅಂತ. I will tell in Kannada also, ನಾನು ಕನ್ನಡದೊಳಗೂ ಹೇಳ್ತೀನಿ, but I want to tell both the language. ಎರಡೂ ಮೀಡಿಯಮ್ ಸ್ಟೂಡೆಂಟ್ಸ್ ಇದ್ದಾರೆ and because of our education system and our parents wish we have become like that. Okay, so I hope this video will be useful for you people. ನಿಮಗೆ ಯೂಸ್ಫುಲ್ ಅನಿಸಿದರೆ ಈ ಥರದ್ದು ಕರೆಂಟ್ ಅಫೇರ್ಸ್ ಮೇಲೆ ಚಿಕ್ಕ ಚಿಕ್ಕ ವಿಡಿಯೋ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಆರೆಂಜ್ ಎಕನಾಮಿ ಅಂದರೆ ಏನು, ಕಿತ್ತಳೆ ಆರ್ಥಿಕತೆ ಅಂದ್ರೇನು, ನಿಮ್ಮದೇ ಸಮ್ ಸಾಮಾನ್ಯ ಭಾಷೆಯಲ್ಲಿ ಬರೆದು ಉತ್ತರನೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಫ್ರೆಂಡ್ಸ್. I want interaction. ನೀವು ಇಂಟ್ರಾಕ್ಟ್ ಮಾಡಿದರೆ ಒಂದಲ್ಲ ಹತ್ತು ವಿಡಿಯೋ ಮಾಡ್ತೀನಿ. ನೀವು ಸುಮ್ಮನೆ ಬಿಟ್ಟರೆ I don't make videos guys, because ನನ್ನ ಎಬಿಲಿಟಿನ ಬೇರೆ ಕಡೆ ಉಪಯೋಗ ಮಾಡ್ತೀನಿ, ಎಲ್ಲಿ ಜಾಸ್ತಿ ಜನಕ್ಕೆ ಉಪಯೋಗ ಆಗುತ್ತೆ. ನೀವು ಸುಮ್ಮನೆ ನೋಡ್ತೀರಿ, ಕೂಡ್ತೀರಿ, dead bodies. I want reaction. Okay, I want your replies. It's very important. ನಾನು ನಿನ್ನೆ ಕೆ ಪಿ ಎಸ್ ಸಿ ಬಗ್ಗೆನೂ ಕೂಡ ವಿಡಿಯೋ ಮಾಡಿದ್ದೀನಿ. Many people just watch it and leave it. I want you people to participate. ಏನು ಮಾಡಬೇಕು ಅಂತ ವಿಚಾರ ಮಾಡಿರಿ, ನಿಮ್ಮ ಕಡೆನೂ ಸೊಲ್ಯೂಷನ್ ಇರ್ತವೆ, ಹೇಳಿ, ಬೇರೆಯವ್ರಿಗೂ ಕೂಡ ಅದನ್ನು ತಿಳಿಸ್ಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಹೇಳಿದಾರಲ್ಲ World Audio and Visual Entertainment Summit ಒಳಗೆ. ಸೊ ನಮಗೇನು ಗೊತ್ತಿದೆಯೋ ಅದನ್ನು ತಿಳಿಸೋದ್ರೊಳಗೆ what's wrong with that? Okay, so ನಿಮ್ಮ ಒಪಿನಿಯನ್ ಎಕ್ಸ್ಪ್ರೆಸ್ ಮಾಡೋದನ್ನು ಮರಿಬೇಡಿ friends. Thank you so much for watching the video. Bye, take care.